ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಒಂದು ವಾಸ್ತು ಟಿಪ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ, ಶತ್ರುಗಳನ್ನು ಬಿಟ್ಬಿಡಿ, ನಿಮ್ಮ ಸ್ನೇಹಿತರಿಂದಲೂ ಈ ವಸ್ತುಗಳನ್ನು ಉಚಿತವಾಗಿ ತೆಗೆದುಕೊಳ್ಳಬೇಡಿ. ಸನಾತನ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ವಿಶೇಷ ಮಹತ್ವವಿದೆ. ಆದ್ದರಿಂದ ಆರ್ಥಿಕ ಸ್ಥಿತಿ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಸುಧಾರಿಸಲು ವಾಸ್ತುದಲ್ಲಿ ಅನೇಕ ಪ್ರಮುಖ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಈ ನಿಯಮಗಳನ್ನು ಅನುಸರಿಸುವ ಜನರು ಸಂತೋಷದ ಜೀವನವನ್ನು ಹೊಂದಿರುತ್ತಾರೆ. ಈ ನಿಯಮಗಳನ್ನು ನಿರ್ಲಕ್ಷಿಸುವುದರಿಂದ ಜೀವನವು ತೊಂದರೆಗಳಿಂದ ತುಂಬಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ವಾಸ್ತು ನಿಯಮಗಳನ್ನು ಪಾಲಿಸೋದು ತುಂಬ ಮುಖ್ಯ ಆಗುತ್ತೆ. ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರದಲ್ಲಿ ಯಾರಿಂದನೂ ಇವುಗಳನ್ನು ಉಚಿತವಾಗಿ ತೆಗೆದುಕೊಳ್ಬಾರ್ದು ಅಂತ ಹೇಳಲಾಗುತ್ತೆ. ಅವುಗಳ ಪಟ್ಟಿ ಇಲ್ಲಿದೆ. ಮೊದಲನೆಯದಾಗಿ ಉಪ್ಪು. ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನು ಶನಿಗೆ ಸಂಬಂಧಿಸಿದ್ದು ಎಂದು ಪರಿಗಣಿಸಲಾಗುತ್ತದೆ. ಯಾರೊಬ್ಬರಿಂದ ಉಚಿತವಾಗಿ ಉಪ್ಪನ್ನು ತೆಗೆದುಕೊಂಡು ಅದನ್ನು ಬಳಸುವುದರಿಂದ ವ್ಯಕ್ತಿಯ ಮೇಲಿನ ಸಾಲದ ಹೊರೆ ಹೆಚ್ಚಾಗುತ್ತದೆ. ಬೇರೊಬ್ಬರಿಂದ ಉಪ್ಪನ್ನು ತೆಗೆದುಕೊಂಡು ಅದನ್ನು ಬಳಸುವುದರಿಂದ ವ್ಯಕ್ತಿಯು ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತೊಂದರೆಗೊಳಗಾಗುತ್ತಾನೆ. ಉಚಿತವಾಗಿ ತೆಗೆದುಕೊಂಡ ಉಪ್ಪನ್ನು ಬಳಸುವುದರಿಂದ ರೋಗಬಾಧೆ, ಸಾಲಬಾಧೆ ಹೆಚ್ಚುತ್ತದೆ. ಅದರಿಂದ ಉಪ್ಪನ್ನು ಉಚಿತವಾಗಿ ತೆಗೆದುಕೊಳ್ಳಬೇಡಿ, ಜೊತೆಗೆ ಅದನ್ನು ಯಾರಿಗೂ ನೀಡಬೇಡಿ. ಕಬ್ಬಿಣ. ಕಬ್ಬಿಣವು ಶನಿಗೆ ಸಂಬಂಧಿಸಿದೆ. ಕಬ್ಬಿಣ ಅಥವಾ ಕಬ್ಬಿಣದಿಂದ ತಯಾರಿಸಿದ ವಸ್ತುಗಳನ್ನು ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಕಬ್ಬಿಣವನ್ನು ಮನೆಗೆ ತರುವುದು ಬಡತನ, ಅಡೆತಡೆಗಳು ಮತ್ತು ಒಡೆತನ ಒತ್ತಡಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಕಬ್ಬಿಣವನ್ನು ಉಚಿತವಾಗಿ ಬಳಸುವುದರಿಂದ ಜೀವನದಲ್ಲಿ ಒಂದಿಲ್ಲೊಂದು ಸಮಸ್ಯೆ ಉಂಟಾಗುತ್ತದೆ. ಈ ಕಾರಣದಿಂದಾಗಿ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿಯು ಪ್ರತಿಕೂಲವಾಗಲು ಪ್ರಾರಂಭಿಸುತ್ತದೆ. ಸೂಜಿ. ಉಚಿತವಾಗಿ ತೆಗೆದುಕೊಂಡ ಸೂಜಿಯನ್ನು ಬಳಸುವುದರಿಂದ ವೈವಾಹಿಕ ಜೀವನ ಮತ್ತು ಪ್ರೇಮ ಸಂಬಂಧಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಉಚಿತ ಸೂಜಿಗಳು ಆರ್ಥಿಕ ನಷ್ಟವನ್ನು ಸಹ ಉಂಟುಮಾಡುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿದ್ದರೆ ಸೂಜಿಯನ್ನು ನೀವೇ ಖರೀದಿಸಿ ಬಳಸಬೇಕು. ಎಣ್ಣೆ. ವಾಸ್ತು ಪ್ರಕಾರ ಎಣ್ಣೆಯನ್ನು ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಳಬಾರದು. ಹೀಗೆ ಮಾಡುವುದರಿಂದ ನೀವು ಕೆಲವು ದೊಡ್ಡ ತೊಂದರೆಗಳಿಗೆ ಸಿಲುಕಬಹುದು. ಅಲ್ಲದೆ ಆರ್ಥಿಕ ನಷ್ಟವೂ ಆಗಬಹುದು. ತೈಲವನ್ನು ಉಚಿತವಾಗಿ ತೆಗೆದು ತೆಗೆದುಕೊಳ್ಳುವುದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇನ್ನು ಪರ್ಸ್. ವಾಸ್ತು ಪ್ರಕಾರ ನಾವು ಪರ್ಸನ್ನು ಉಡುಗೊರೆಯಾಗಿ ನೀಡಿದಾಗ ನಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಆ ವ್ಯಕ್ತಿಗೆ ವರ್ಗಾಯಿಸಬಹುದು. ಪರ್ಸ್ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಖಾಲಿ ಪರ್ಸ್ನ ಗಿಫ್ಟ್ ರೂಪದಲ್ಲಿ ಕೊಡಬಾರದು, ಉಚಿತವಾಗಿ ಅಂತ ತೆಗೆದುಕೊಳ್ಳಬಾರದು. ಧನ್ಯವಾದಗಳು.